ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರೇವ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಧ್ಯಾಯ ಐದು, ನಾಯಕತ್ವದ ದಾರಿ ನಯವಲ್ಲ, ಮುಂದುವರಿದ ಭಾಗ. ಸ್ವಾಮೀಜಿಯವರ ಆದೇಶದಂತೆ ರೂಪುಗೊಂಡ ಶ್ರೀರಾಮಕೃಷ್ಣ ಮಿಷನ್ನಿನ ಕಾರ್ಯವಿಧಾನಗಳು ಇಂತಿವೆ. ಒಂದು, ಜನಸಮುದಾಯದ ಐಹಿಕ ಹಾಗೂ ಆಧ್ಯಾತ್ಮಿಕ ಅಭ್ಯುದಯಕ್ಕೆ ಸಹಾಯವಾಗಬಲ್ಲ ಜ್ಞಾನವನ್ನು ಅಥವಾ ವಿಜ್ಞಾನವನ್ನು ಬೋಧಿಸಲು ಸಮರ್ಥರಾಗುವಂತೆ ವ್ಯಕ್ತಿಗಳಿಗೆ ತರಬೇತಿ ಕೊಡುವುದು. ಎರಡು, ಕಲೆ ಮತ್ತು ಕೈಗಾರಿಕೆಗಳಿಗೆ ಉತ್ತೇಜನ ನೀಡುವುದು. ಮೂರು, ವೇದಾಂತ ಹಾಗೂ ಇನ್ನಿತರ ಧಾರ್ಮಿಕ ಭಾವನೆಗಳನ್ನು ಅವು ಶ್ರೀರಾಮಕೃಷ್ಣರ ಜೀವನದಲ್ಲಿ ಪ್ರಕಟಗೊಂಡಿರುವ ರೀತಿಯಲ್ಲೇ ಜನಸಾಮಾನ್ಯರ ನಡುವೆ ಪ್ರಸಾರ ಮಾಡುವುದು. ಭಾರತದಲ್ಲಿನ ಕಾರ್ಯಗಳ ವಿಭಾಗ ಇಂತಿವೆ. ಭಾರತದ ಬೇರೆ ಬೇರೆ ಭಾಗಗಳಲ್ಲಿ ಮಠ ಆಶ್ರಮಗಳನ್ನು ಸ್ಥಾಪಿಸುವ ದಿಸೆಯಲ್ಲಿ ರಾಮಕೃಷ್ಣ ಮಿಷನ್ ಕಾರ್ಯಪ್ರವೃತ್ತವಾಗಬೇಕು. ಈ ಮಠಗಳು ಮತ್ತು ಆಶ್ರಮಗಳು ಸನ್ಯಾಸಿಗಳನ್ನು ಹಾಗೂ ಇತರರಿಗೆ ಶಿಕ್ಷಣ ನೀಡಲು ತಮ್ಮ ಜೀವನವನ್ನು ಮುಡಿಪಾಗಿಡಲು ಸಿದ್ಧರಿರುವಂತಹ ಗೃಹಸ್ಥರನ್ನು ತರಬೇತಿಗೊಳಿಸಬೇಕು. ಈ ಸನ್ಯಾಸಿಗಳು ಮತ್ತು ಗೃಹಸ್ಥರು ಒಂದು ಪ್ರಾಂತದಿಂದ ಮತ್ತೊಂದು ಪ್ರಾಂತಕ್ಕೆ ಹೋಗುತ್ತಾ ಜನರಿಗೆ ಶಿಕ್ಷಣ ನೀಡಲು ಬೇಕಾದ ನೆರವನ್ನು ಪಡೆದುಕೊಳ್ಳುವುದು ರಾಮಕೃಷ್ಣ ಮಿಷನ್ನಿನ ಕರ್ತವ್ಯವಾಗಿರಬೇಕು. ವಿದೇಶಗಳಲ್ಲಿನ ಕಾರ್ಯಗಳ ವಿಭಾಗ. ಈ ವಿಭಾಗದ ಕಾರ್ಯವೇನೆಂದರೆ ಭಾರತದ ಹಾಗೂ ವಿದೇಶಗಳ ನಡುವೆ ಪರಸ್ಪರ ಹತ್ತಿರದ ಸಂಬಂಧ ಉಂಟಾಗುವ ಉದ್ದೇಶದಿಂದ ಮತ್ತು ಈ ಜನಗಳ ನಡುವೆ ಹೆಚ್ಚಿನ ಭಾವಗ್ರಾಹಕತೆ ಬೆಳೆಯುವ ಉದ್ದೇಶದಿಂದ ವೇದಾಂತ ಪ್ರಸಾರ ಮಾಡುವುದಕ್ಕಾಗಿ ವಿದೇಶಗಳಲ್ಲಿ ಕೇಂದ್ರಗಳನ್ನು ಸ್ಥಾಪಿಸಲು ಸಂಘದ ತರಬೇತುಗೊಂಡ ಸದಸ್ಯರನ್ನು ಆ ದೇಶಗಳಿಗೆ ಕಳಿಸುವುದು. ಈ ಮಿಷನ್ನಿನ ಉದ್ದೇಶ ಹಾಗೂ ಆದರ್ಶಗಳು ಸಂಪೂರ್ಣವಾಗಿ ಆಧ್ಯಾತ್ಮಿಕವೂ ಮಾನವತೆಯ ಒಳಿತಿಗೆ ಸಂಬಂಧಿಸಿದಂಥವೂ ಆಗಿದ್ದು, ರಾಜಕಾರಣದೊಂದಿಗೆ ಅದು ಯಾವ ಸಂಬಂಧವನ್ನೂ ಹೊಂದಿರುವುದಿಲ್ಲ. ಶ್ರೀರಾಮಕೃಷ್ಣರ ಕಾರ್ಯೋದ್ದೇಶಗಳಲ್ಲಿ ನಂಬಿಕೆ ಇರುವ ಅಥವಾ ಈ ಮೇಲೆ ಹೇಳಿರುವ ಸಂಘದ ಉದ್ದೇಶಗಳಲ್ಲಿ ಸಹಾನುಭೂತಿಯನ್ನು ಹೊಂದಿರುವ ಇಲ್ಲವೇ ಸಹಕರಿಸಲು ಇಚ್ಛಿಸುವ ಯಾರೇ ಆಗಲಿ ಇದರ ಸದಸ್ಯತ್ವಕ್ಕೆ ಅರ್ಹರಾಗಿರುತ್ತಾರೆ. ಹೀಗೆ ರಾಮಕೃಷ್ಣ ಮಹಾಸಂಘದ ನಿರ್ಣಯಗಳು ಸಿದ್ಧವಾದುವು ಮತ್ತು ಅಂಗೀಕೃತವಾದುವು. ಈಗ ಸಂಘದ ಅಧಿಕಾರಿ ವರ್ಗದವರ ನೇಮಕವಾಗಬೇಕಾಗಿದೆ.
ಸ್ವಾಮಿ ವಿವೇಕಾನಂದರೇ ಸಂಘದ ಮಹಾಧ್ಯಕ್ಷರಾಗಿ ನೇಮಕಗೊಂಡರು. ಸ್ವಾಮಿ ಬ್ರಹ್ಮಾನಂದರು ಕಲ್ಕತ್ತ ಕೇಂದ್ರದ ಅಧ್ಯಕ್ಷರಾದರು. ಸ್ವಾಮಿ ಯೋಗಾನಂದರು ಉಪಾಧ್ಯಕ್ಷರಾದರು. ಶ್ರೀರಾಮಕೃಷ್ಣರ ಗೃಹೀ ಶಿಷ್ಯರು ಸಂಘದ ಹಿತೈಷಿಗಳೂ ಆದ ನರೇಂದ್ರನಾಥ ಮಿತ್ರರನ್ನು ಕಾರ್ಯದರ್ಶಿಗಳನ್ನಾಗಿ ನೇಮಿಸಲಾಯಿತು. ಡಾಕ್ಟರ್ ಶಶಿಭೂಷಣ ಘೋಷ್ ಹಾಗೂ ಶರತ್ಚಂದ್ರ ಸರ್ಕಾರ್ ಇವರು ಉಪಕಾರ್ಯದರ್ಶಿಗಳಾದರು. ಶರತ್ಚಂದ್ರ ಚಕ್ರವರ್ತಿಯನ್ನು ಶಾಸ್ತ್ರಗಳ ಉಪನ್ಯಾಸಕರನ್ನಾಗಿ ನೇಮಿಸಲಾಯಿತು. ಸಂಘದ ಕಾರ್ಯಕಲಾಪಗಳ ಬಗ್ಗೆ ಈ ನಿರ್ಣಯಗಳನ್ನು ತೆಗೆದುಕೊಳ್ಳಲಾಯಿತು. ಏನೆಂದರೆ, ಪ್ರತಿ ಭಾನುವಾರ ಮಧ್ಯಾಹ್ನ ಬಲರಾಮ ಬಾಬುವಿನ ಮನೆಯಲ್ಲಿ ಎಲ್ಲರೂ ಸೇರಬೇಕು. ಅಲ್ಲಿ ಭಗವದ್ಗೀತೆ, ಉಪನಿಷತ್ತು ಅಥವಾ ವೇದಾಂತ ಶಾಸ್ತ್ರಗಳಿಂದ ಶ್ಲೋಕಗಳ ಪಠಣ ಮತ್ತು ಅವುಗಳ ಕುರಿತಾಗಿ ವ್ಯಾಖ್ಯಾನ ನಡೆಯಬೇಕು. ಉಪನ್ಯಾಸ, ಚರ್ಚೆಗಳು ನಡೆಯಬೇಕು. ಹೀಗೆ ಏನೇನು ಮಾಡಬೇಕೆಂಬುದೆಲ್ಲ ಒಂದು ಸ್ಪಷ್ಟ ರೂಪಕ್ಕೆ ಬಂದಿತು. ಅಂದಿನ ಸಭೆ ಮುಕ್ತಾಯಗೊಂಡು ಸ್ವಲ್ಪ ಹೊತ್ತಾಗಿರಬಹುದು. ಆಗ ಸ್ವಾಮಿ ಯೋಗಾನಂದರೊಂದಿಗೆ ಮಾತನಾಡುತ್ತಾ ಸ್ವಾಮೀಜಿ ಹೇಳಿದರು, ಅಂತೂ ನಾವು ಮಾಡಬೇಕಾದ ಕಾರ್ಯ ಈ ರೀತಿಯಲ್ಲಿ ಪ್ರಾರಂಭವಾಗಿದೆ. ಇನ್ನು ಇದು ಶ್ರೀರಾಮಕೃಷ್ಣರ ಇಚ್ಛೆಯಿಂದ ಹೇಗೆ ಮುಂದುವರಿಯುವುದೋ ನೋಡೋಣ. ಆಗ ಯೋಗಾನಂದರು ಹೇಳಿದರು, ನೀನು ಇದನ್ನೆಲ್ಲ ನಿನ್ನ ಪಾಶ್ಚಾತ್ಯ ರೀತಿ ನೀತಿಗೆ ಅನುಸಾರವಾಗಿ ಮಾಡುತ್ತಿದ್ದೀಯೇ? ಇದನ್ನೆಲ್ಲ ಹೀಗೆಯೇ ಮಾಡಬೇಕೆಂದು ಶ್ರೀರಾಮಕೃಷ್ಣರೇನಾದರೂ ಹೇಳಿ ಹೋಗಿದ್ದಾರೆಯೇ ಎಂದು ಕೇಳಿದರು. ಸ್ವಾಮೀಜಿ ನುಡಿದರು, ಈ ಕಾರ್ಯವಿಧಾನಗಳೆಲ್ಲ ಶ್ರೀರಾಮಕೃಷ್ಣರ ಅಭಿಪ್ರಾಯಗಳಿಗೆ ಅನುಸಾರವಾಗಿಲ್ಲ ಅಂತ ನಿನಗೆ ಹೇಗೆ ಗೊತ್ತು? ಅವರು ಅನಂತ ಭಾವಗಳ ಸಾಕಾರ ಮೂರ್ತಿ. ನೀನು ಅವರನ್ನು ನಿನ್ನ ಪರಿಮಿತಿಯೊಳಗೆ ಬಂಧಿಸಿಡುವ ಪ್ರಯತ್ನ ಮಾಡುತ್ತಿರುವಂತಿದೆ. ನಾನು ನಿನ್ನ ಆ ಎಲ್ಲ ಪರಿಮಿತಿಗಳನ್ನು ಹರಿದೊಗೆದು ಅವರ ದಿವ್ಯ ಭಾವನೆಗಳನ್ನು ಜಗತ್ತಿನಾದ್ಯಂತ ಪ್ರಸಾರಗೈಯುವವನಿದ್ದೇನೆ. ತಮ್ಮನ್ನು ಪ್ರತಿಷ್ಠಾಪಿಸಿ ಪೂಜೆ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಅಂತ ಅವರೇನೂ ನನಗೆ ಹೇಳಲಿಲ್ಲ. ಆಧ್ಯಾತ್ಮಿಕ ಸಾಧನೆ, ಧ್ಯಾನಾಭ್ಯಾಸಗಳನ್ನು ಹಾಗೂ ಧರ್ಮದ ಉನ್ನತ ಆದರ್ಶಗಳನ್ನು ಅವರು ನಮಗೆ ಹೇಗೆ ಬೋಧಿಸಿರುವರೋ ಅವನ್ನು ನಾವೂ ಸಾಕ್ಷಾತ್ಕರಿಸಿಕೊಳ್ಳಬೇಕು, ಇತರರಿಗೂ ಬೋಧಿಸಬೇಕು. ಭಗವಂತನನ್ನು ಸೇರಲು ಮತಗಳೂ ಅಸಂಖ್ಯಾತ, ಪಂಥಗಳೂ ಅಸಂಖ್ಯಾತ. ಈಗಾಗಲೇ ಸಾಕು ಸಾಕೆನಿಸುವಷ್ಟು ಮತಗಳಿಂದ ತುಂಬಿ ಹೋಗಿರುವ ಈ ಜಗತ್ತಿನಲ್ಲಿ ಇನ್ನೊಂದು ಹೊಸ ಮತವನ್ನು ಸೃಷ್ಟಿಸುವುದಕ್ಕಾಗಿ ಬಂದವನಲ್ಲ ನಾನು. ಶ್ರೀರಾಮಕೃಷ್ಣರ ಅಡಿದಾವರೆಗಳಲ್ಲಿ ಆಶ್ರಯವನ್ನು ಪಡೆದ ನಾವೇ ನಿಜಕ್ಕೂ ಧನ್ಯರು. ಅವರು ನಮಗೆ ಕೃಪೆ ಮಾಡಿ ನೀಡಿದ ನೂತನ ಭಾವನೆಗಳನ್ನು, ದಿವ್ಯ ಸಂದೇಶಗಳನ್ನು ಇಡೀ ಜಗತ್ತಿಗೆ ಕೊಡಬೇಕಾದದ್ದು ನಮ್ಮ ಧರ್ಮ.
ಎಂದರು. ಯೋಗಾನಂದರು ಒಂದು ಮಾತನ್ನೂ ಆಡದೆ ಮೌನವಾಗಿ ಆಲಿಸುತ್ತಿದ್ದರು. ಅದೇ ಭಾವದಲ್ಲಿ ಸ್ವಾಮೀಜಿ ತಮ್ಮ ಮಾತನ್ನು ಮುಂದುವರಿಸಿದರು. ಈ ನನ್ನ ಜೀವಿತಾವಧಿಯಲ್ಲಿ ನಾನು ಮತ್ತೆ ಮತ್ತೆ ಹಲವಾರು ಸಂದರ್ಭಗಳಲ್ಲಿ ಶ್ರೀರಾಮಕೃಷ್ಣರ ಕೃಪೆಯನ್ನು ಸ್ಪಷ್ಟವಾಗಿ ಕಂಡಿದ್ದೇನೆ. ಸ್ವತಃ ಅವರೇ ನನ್ನ ಬೆನ್ನ ಹಿಂದಿದ್ದು ನನ್ನ ಮೂಲಕ ಈ ರೀತಿಯಲ್ಲೆಲ್ಲ ತಮ್ಮ ಕೆಲಸವನ್ನು ಮಾಡಿಸುತ್ತಿದ್ದಾರೆ. ನಾನು ಬಳಲಿ ಬೆಂಡಾಗಿ ಮರದ ಬುಡದಲ್ಲಿ ಬಿದ್ದುಕೊಂಡಿದ್ದಾಗಲೇ ಆಗಲಿ, ಹಸಿವಿನಿಂದ ಕಂಗಾಲಾಗಿದ್ದಾಗಲೇ ಆಗಲಿ, ಇಲ್ಲವೇ ನನ್ನ ಕೌಪಿನಕ್ಕೂ ಒಂದು ಚೂರು ಬಟ್ಟೆ ಇಲ್ಲದಿದ್ದಾಗಲೇ ಆಗಲಿ, ಸಂಚಾರದ ಕಾಲದಲ್ಲಿ ಹಣವನ್ನು ಮುಟ್ಟಬಾರದೆಂಬ ವ್ರತವನ್ನು ಕೈಗೊಂಡಾಗಲೇ ಆಗಲಿ, ಯಾವಾಗಲೂ ಅವರ ಕೃಪೆಯಿಂದಲೇ ನನಗೆ ಎಲ್ಲ ರೀತಿಯ ಸಹಾಯವೂ ಒದಗಿ ಬಂದಿತು. ಶಿಕಾಗೋದ ಬೀದಿಗಳಲ್ಲಿ ಈ ವಿವೇಕಾನಂದನನ್ನು ಒಮ್ಮೆಯಾದರೂ ಹತ್ತಿರದಿಂದ ನೋಡಬೇಕೆಂದು ಜನ ಒಬ್ಬರನ್ನೊಬ್ಬರು ತಳ್ಳಿಕೊಂಡು ಬರುತ್ತಿದ್ದಾಗ ಯಾವ ಗೌರವ ಸನ್ಮಾನದ ನೂರನೇ ಒಂದು ಭಾಗವೇ ಸಾಮಾನ್ಯ ಮನುಷ್ಯನ ತಲೆ ತಿರುಗುವಂತೆ ಮಾಡಬಲ್ಲುದೋ ಅಂಥದನ್ನು ನಾನು ಶ್ರೀರಾಮಕೃಷ್ಣರ ಕೃಪಾವಿಶೇಷದಿಂದ ಸುಲಭವಾಗಿ ಜೀರ್ಣಿಸಿಕೊಳ್ಳಲು ಸಮರ್ಥನಾದೆ. ಅವರ ಕೃಪೆಯಿಂದ ಎಲ್ಲೆಲ್ಲಿಯೂ ವಿಜಯಲಕ್ಷ್ಮಿ ನನಗೊಲಿದಿದ್ದಾಳೆ. ಈಗ ನಾನು ಈ ದೇಶಕ್ಕಾಗಿ ಏನಾದರೂ ಮಾಡಬೇಕೆಂದು ಸಂಕಲ್ಪಿಸಿದ್ದೇನೆ. ನೀವೆಲ್ಲರೂ ನಿಮ್ಮ ಸಂಶಯಗಳನ್ನು, ತಪ್ಪು ಕಲ್ಪನೆಗಳನ್ನು ಬಿಟ್ಟು ಈ ಕಾರ್ಯದಲ್ಲಿ ನೆರವಾಗಿ. ಆಮೇಲೆ ಶ್ರೀರಾಮಕೃಷ್ಣರ ಕೃಪೆಯಿಂದ ಏನೇನು ಅದ್ಭುತಗಳೆಲ್ಲ ನಡೆಯಲಿವೆ ಎಂಬುದನ್ನು ನೀವೇ ನೋಡುವಿರಿ. ಸ್ವಾಮೀಜಿ ಹೇಳುವುದನ್ನೆಲ್ಲ ಕೇಳುತ್ತಿದ್ದ ಯೋಗಾನಂದರು ಈಗ ಹೇಳಿದರು, ನಿಜ, ನೀನೇನು ಸಂಕಲ್ಪ ಮಾಡಿದರೂ ಅದು ನಡೆದೇ ನಡೆಯುತ್ತದೆ. ನಾವೆಲ್ಲರೂ ನಿನ್ನ ನಾಯಕತ್ವವನ್ನು ಸ್ವೀಕರಿಸಿ ನಿನ್ನನ್ನು ಅನುಸರಿಸಲು ಸಿದ್ಧರಾಗಿದ್ದೇವೆ. ಶ್ರೀರಾಮಕೃಷ್ಣರೇ ನಿನ್ನ ಮೂಲಕ ಕೆಲಸ ಮಾಡುತ್ತಿರುವುದನ್ನು ನಾನು ಸ್ಪಷ್ಟವಾಗಿ ಕಾಣುತ್ತಿದ್ದೇನೆ. ಆದರೂ ಕೂಡ ಒಂದೊಂದು ಸಲ ಮನಸ್ಸಿನಲ್ಲಿ ಸಂಶಯಗಳು ಏಳುವುದುಂಟು ಎಂಬುದನ್ನು ನಾನು ಒಪ್ಪಿಕೊಳ್ಳಬೇಕಾಗುತ್ತದೆ. ಏಕೆಂದರೆ ನಾವೆಲ್ಲ ನೋಡಿದಂತೆ ಶ್ರೀರಾಮಕೃಷ್ಣರ ಕಾರ್ಯವಿಧಾನ ಸಂಪೂರ್ಣ ವಿಭಿನ್ನವಾದುದು. ಆದ್ದರಿಂದ ನಾವೆಲ್ಲ ಶ್ರೀರಾಮಕೃಷ್ಣರ ಬೋಧನೆಗೆ ವ್ಯತಿರಿಕ್ತವಾಗಿ ನಡೆಯುತ್ತಿಲ್ಲ ತಾನೇ ಎಂಬ ಪ್ರಶ್ನೆಯನ್ನು ನನಗೆ ನಾನೇ ಕೇಳಿಕೊಳ್ಳುವಂತಾಗುತ್ತದೆ ಎಂದರು. ಆಗ ಸ್ವಾಮೀಜಿ, ನೋಡು, ವಿಷಯ ಇದು ಏನೆಂದರೆ ಶ್ರೀರಾಮಕೃಷ್ಣರನ್ನು ಅವರ ಶಿಷ್ಯರು ಎಷ್ಟರ ಮಟ್ಟಿಗೆ ಅರ್ಥ ಮಾಡಿಕೊಂಡಿದ್ದಾರೋ ಅದಕ್ಕಿಂತಲೂ ಎಷ್ಟೋ ಪಾಲು ಅವರು ಹೆಚ್ಚು ಮಹಿಮಾವಂತರು. ಅನಂತ ಬಗೆಗಳಲ್ಲಿ ವ್ಯಕ್ತವಾಗಬಲ್ಲ ಅನಂತ ಆಧ್ಯಾತ್ಮಿಕ ಭಾವಗಳ ಸಾಕಾರ ಮೂರ್ತಿ ಅವರು. ಬ್ರಹ್ಮಜ್ಞಾನಕ್ಕೂ ಒಂದು ಮಿತಿಯನ್ನು ಕಾಣಬಹುದೇನೋ, ಆದರೆ ನಮ್ಮ ಗುರುದೇವನ ಮನದಾಳವನ್ನು ಅಳೆದು ನೋಡಬಲ್ಲವರಿಲ್ಲ. ಅವರ ಒಂದೇ ಒಂದು ಕೃಪಾಕಟಾಕ್ಷವು ಈ ಕ್ಷಣದಲ್ಲಿ ಸಹಸ್ರಾರು ವಿವೇಕಾನಂದರನ್ನು ಸೃಷ್ಟಿಸಬಲ್ಲದು.
ಆದರೆ ಅದಕ್ಕೆ ಬದಲಾಗಿ ಅವರು ಈ ಬಾರಿ ನನ್ನನ್ನು ತಮ್ಮ ಉಪಕರಣವನ್ನಾಗಿ ಮಾಡಿಕೊಂಡು ನನ್ನ ಮೂಲಕ ಕೆಲಸ ಮಾಡಬೇಕೆಂದು ಸಂಕಲ್ಪಿಸಿದರೆ ಅವರ ಇಚ್ಛೆಗೆ ಶಿರಬಾಗುವವನು ನಾನು ಎಂದರು. ಶ್ರೀರಾಮಕೃಷ್ಣರು ಕೇವಲ ಒಬ್ಬ ವ್ಯಕ್ತಿಯಲ್ಲ, ಅವರೊಂದು ಮಹಾತತ್ವ. ಶ್ರೀರಾಮಕೃಷ್ಣರ ಶಿಷ್ಯರಲ್ಲಿ ಇದನ್ನು ಕಂಡುಕೊಂಡವರೆಂದರೆ ಬಹುಶಃ ಸ್ವಾಮಿ ವಿವೇಕಾನಂದರೊಬ್ಬರೇ. ಶ್ರೀರಾಮಕೃಷ್ಣರು ಮಹತ್ತರವಾದ ತ್ಯಾಗವನ್ನು ಮಾಡಿ ಮಹತ್ತರವಾದ ಸಾಕ್ಷಾತ್ಕಾರಗಳನ್ನು ಪಡೆದುಕೊಂಡ ಮಹಾಮಹಿಮರಷ್ಟೇ ಅಲ್ಲ, ಅವರು ಜೀವರೂಪದ ಶಿವಸೇವೆಯ, ನರರೂಪಿ ನಾರಾಯಣನ ಸೇವೆಯ ಮರ್ಮವನ್ನೂ ತಿಳಿಸಿಕೊಟ್ಟವರು. ಇದನ್ನು ಅರಿತವರು ಸ್ವಾಮಿ ವಿವೇಕಾನಂದರೊಬ್ಬರೇ. ತಮ್ಮಿಂದ ಜನಕೋಟಿಗೆ ಸಹಾಯವಾಗಲೆಂದು ಶ್ರೀರಾಮಕೃಷ್ಣರು ಅತ್ಯುನ್ನತ ಸಮಾಧಿಯ ಆನಂದವನ್ನೂ ಬದಿಗೊತ್ತಿ ಭಾವಮುಖದಲ್ಲಿ ಜೀವಿಸಿದವರಲ್ಲವೇ? ತಮ್ಮ ಜೀವಿತದ ಪ್ರತಿಕ್ಷಣದಲ್ಲೂ ಸರ್ವಜೀವರನ್ನೂ ನಾರಾಯಣ ಸ್ವರೂಪಿಗಳಾಗಿ ಕಂಡು ಪೂಜಿಸಿದವರಲ್ಲವೇ? ಶ್ರೀರಾಮಕೃಷ್ಣರು ಜನರ ಬಡತನದ ಬವಣೆಯನ್ನು ಕಂಡು ಕಣ್ಣೀರು ಸುರಿಸಿದ್ದನ್ನು ಅವರ ಶಿಷ್ಯರು ಕಂಡಿಲ್ಲವೇ? ನಿಜ. ಆದರೆ ಶ್ರೀರಾಮಕೃಷ್ಣರ ದಿವ್ಯ ಸಾಕ್ಷಾತ್ಕಾರಗಳ ಪ್ರಭೆ ಎಂಬುದು, ಅವರ ಭಾವಸಮಾಧಿಗಳ ತುರಿಯಾನುಭವ ಎಂಬುದು ಅವರ ದೀನದಯಾಪರತೆಯ ವ್ಯಕ್ತಿತ್ವವನ್ನು ಮರೆಮಾಡಿಬಿಟ್ಟಿತ್ತು. ಜೊತೆಗೆ ಅವರು ಪ್ರತಿಯೊಬ್ಬರನ್ನು ಭಗವತ್ ಸಾಕ್ಷಾತ್ಕಾರ ಮಾಡಿಕೊಳ್ಳುವಂತೆ ಪ್ರೋತ್ಸಾಹಿಸುತ್ತಿದ್ದವರು. ಆದ್ದರಿಂದ ಶ್ರೀರಾಮಕೃಷ್ಣರ ಜೀವನ ಸಂದೇಶಗಳನ್ನು ವಿಮರ್ಶಿಸಿ ವ್ಯಾಖ್ಯಾನಿಸುವ ಅಧಿಕಾರ ಎಲ್ಲರಿಗೂ ದಕ್ಕುವಂಥದಲ್ಲ. ಅದು ಸ್ವಾಮಿ ವಿವೇಕಾನಂದರಂತಹ ಅಸಾಮಾನ್ಯ ಪ್ರತಿಭಾನ್ವಿತರಿಗೆ ಮಾತ್ರವೇ ಮೀಸಲು. ಶ್ರೀರಾಮಕೃಷ್ಣರ ಜೀವನ ಸಂದೇಶಗಳಲ್ಲಿನ ಮಾನವೀಯ ಅಂಶವನ್ನು ಎತ್ತಿ ತೋರಿಸುವ ಕಾರ್ಯವನ್ನು ಅವರ ಈ ಮಹಾಶಿಷ್ಯನೇ ಮಾಡಬೇಕಾಗಿತ್ತು. ತ್ಯಾಗ ಮತ್ತು ಸೇವೆ ಇವೆರಡೂ ಪರಸ್ಪರ ವಿರುದ್ಧವಾದ ಆದರ್ಶಗಳು ಎಂಬ ಭಾವನೆ ಆ ಕಾಲದಲ್ಲಿ ಆಳವಾಗಿ ಬೇರೂರಿತ್ತು. ಆದರೆ ಅದು ತಪ್ಪು. ಅವೆರಡೂ ಪರಸ್ಪರ ಪೂರಕವಾಗಬಲ್ಲ ಆದರ್ಶಗಳು ಎಂಬುದನ್ನು ಸಾಧಿಸಿ ತೋರಿಸಿದ ಹೆಗ್ಗಳಿಕೆ ಸ್ವಾಮೀಜಿಯವರದು. ಅಲ್ಲದೆ ರಾಮಕೃಷ್ಣ ಮಿಷನ್ನನ್ನು ಸ್ಥಾಪಿಸುವುದರ ಮೂಲಕ ದಿವ್ಯವಾದ ಈ ಅವಳಿ ಆದರ್ಶಗಳಿಗೆ ಒಂದು ಮೂರ್ತ ಸ್ವರೂಪವನ್ನು ಕೊಟ್ಟ ಸಾಧನೆ ಸ್ವಾಮೀಜಿಯವರದು. ಸ್ವಾಮಿ ಯೋಗಾನಂದರೊಂದಿಗಿನ ಅಂದಿನ ಈ ವಾಗ್ವಾದ ಅಲ್ಲಿಗೆ ಮುಕ್ತಾಯವಾಯಿತು. ಆದರೆ ಇತರ ಸೋದರ ಸನ್ಯಾಸಿಗಳಲ್ಲಿ ಸ್ವಾಮೀಜಿಯವರ ಕಾರ್ಯೋದ್ದೇಶಗಳ ಹಾಗೂ ಕಾರ್ಯವಿಧಾನಗಳ ಬಗ್ಗೆ ಶಂಕೆ, ಅಸಮಾಧಾನ ಇದ್ದೇ ಇತ್ತು. ಇದು ಮತ್ತೆ ಕೆಲವು ಸಂದರ್ಭಗಳಲ್ಲಿ ಹೊರಬಂದಿತು. ತನ್ಮೂಲಕ ಅವರ ಈ ಶಂಕೆ, ಅಸಮಾಧಾನ ಪರಿಹಾರವಾಗಲೂ ಸಾಧ್ಯವಾಯಿತು.
ಮತ್ತೊಂದು ದಿನ ಈ ಸೋದರ ಸನ್ಯಾಸಿಗಳು ಹಾಗೂ ಕೆಲವು ಗೃಹಿ ಭಕ್ತರು ಬಲರಾಮ ಬಾಬುವಿನ ಮನೆಯಲ್ಲಿ ಕಲೆತಿದ್ದರು. ಇವರೊಂದಿಗೆ ಸ್ವಾಮೀಜಿ ಸರಸ ಸಂಭಾಷಣೆಯಲ್ಲಿ ನಿರತರಾಗಿದ್ದರು. ಸ್ವಲ್ಪ ತಮಾಷೆಯಾಗಿಯೇ ಕೆಲವು ಗುರುಬಾಯಿಗಳು ಸ್ವಾಮೀಜಿಯವರನ್ನು ಛೇಡಿಸುತ್ತಿದ್ದರು. ಅದಕ್ಕೆ ಸ್ವಾಮೀಜಿ ಅಷ್ಟೇ ತಮಾಷೆಯಾಗಿ ಉತ್ತರಿಸುತ್ತಿದ್ದರು. ಆಗ ಸ್ವಾಮಿ ಅದ್ಭುತಾನಂದರು ಅವರಿಗೊಂದು ಪ್ರಶ್ನೆ ಹಾಕಿದರು. ಸ್ವಾಮಿ ಅದ್ಭುತಾನಂದರ ಹಿಂದಿನ ಹೆಸರು ಲಾಟು ಎಂದು. ಈತ ಶ್ರೀರಾಮಕೃಷ್ಣರ ಗೃಹಿ ಭಕ್ತನಾದ ರಾಮಚಂದ್ರ ದತ್ತನ ಮನೆಯಲ್ಲಿ ಕೆಲಸಕ್ಕಿದ್ದವನು. ಶ್ರೀರಾಮಕೃಷ್ಣರ ಸೇವೆಗೆ ನಿಯೋಜಿತನಾದ ಲಾಟು ಮುಂದೆ ಅವರ ಸತ್ಸಹವಾಸದ ಪರಿಣಾಮವಾಗಿ ಸನ್ಯಾಸಿಯಾದ. ಇವನಿಗೆ ಶ್ರೀರಾಮಕೃಷ್ಣರಲ್ಲಿದ್ದ ಅದ್ಭುತ ಶ್ರದ್ಧಾಭಕ್ತಿಗಳನ್ನು ಕಂಡು ಹಾಗೂ ಅದರಿಂದಾಗಿ ಇವನ ವ್ಯಕ್ತಿತ್ವದಲ್ಲಾದ ಪರಿವರ್ತನೆಯನ್ನು ಕಂಡು ಸ್ವಾಮೀಜಿಯವರೇ ಇವನಿಗೆ ಸ್ವಾಮಿ ಅದ್ಭುತಾನಂದ ಎಂಬ ಹೆಸರನ್ನು ಕೊಟ್ಟರು. ಆದರೆ ಲಾಟು ನಿರಕ್ಷರ ಕುಕ್ಷಿ. ಶ್ರೀರಾಮಕೃಷ್ಣರೇ ಈತನಿಗೆ ಅಕ್ಷರಾಭ್ಯಾಸ ಮಾಡಿಸಲು ಹೊರಟು ಸೋತು ಹೋಗಿದ್ದರು. ಸ್ವಾಮಿ ಅದ್ಭುತಾನಂದರು ಈಗ ಸ್ವಾಮೀಜಿಗೊಂದು ಪ್ರಶ್ನೆ ಹಾಕಿದರು. ಅಲ್ಲ ನರೇನ್, ನಮ್ಮ ಗುರು ಮಹಾರಾಜರು ಎಲ್ಲಕ್ಕಿಂತ ಹೆಚ್ಚಾಗಿ ಭಕ್ತಿ ಹಾಗೂ ಸಾಕ್ಷಾತ್ಕಾರದ ಬಗ್ಗೆ ಒತ್ತಿ ಹೇಳುತ್ತಿದ್ದರು. ಆದರೆ ನೀನು ಮಾತ್ರ ಯಾವಾಗ ನೋಡಿದರೂ ಧರ್ಮ ಪ್ರಸಾರ ಮಾಡಬೇಕು, ಬಡವರನ್ನು ಮೇಲೆತ್ತಬೇಕು, ರೋಗಿಗಳ ಸೇವೆ ಮಾಡಬೇಕು ಅಂತ ಹೇಳುತ್ತೀಯೇ. ಇವುಗಳೆಲ್ಲ ನಮ್ಮ ಮನಸ್ಸನ್ನು ಅಂತರ್ಮುಖಗೊಳ್ಳಲು ಬಿಡದೆ ಹೊರಕ್ಕೆ ಎಳೆಯುವುದಿಲ್ಲವೇ? ಸಾಧನೆಗೆ ಇದೊಂದು ದೊಡ್ಡ ಆತಂಕವಲ್ಲವೇ? ಅಲ್ಲದೆ ಮಠಗಳನ್ನು, ಸೇವಾಶ್ರಮಗಳನ್ನು ಸ್ಥಾಪಿಸಬೇಕು, ರಾಷ್ಟ್ರಭಕ್ತಿಯನ್ನು ಬೆಳೆಸಬೇಕು, ಸಂಘಗಳನ್ನು ಕಟ್ಟಬೇಕು ಅಂತೆಲ್ಲ ಎನ್ನುವೆಯಲ್ಲ, ಇವೆಲ್ಲ ಇಂಗ್ಲೀಷಿನವರ ರೀತಿ ನೀತಿಗಳು. ಇವು ಏನಿದ್ದರೂ ಅವರಿಗೆ ಸರಿ. ಮತ್ತು ನೀನು ಹೊಸ ರೀತಿಯ ಸನ್ಯಾಸಿಗಳ ಗುಂಪನ್ನು ಕಟ್ಟಬೇಕು, ಆ ಸನ್ಯಾಸಿಗಳು ಇಂದಿನ ಸನ್ಯಾಸ ಸಂಪ್ರದಾಯಕ್ಕಿಂತಲೂ ಉದಾರ ಮನೋಭಾವದವರಾಗಿರಬೇಕು ಅಂತ ಏನೇನೋ ಹೇಳುತ್ತೀಯಲ್ಲ, ಇವೆಲ್ಲ ಶ್ರೀರಾಮಕೃಷ್ಣರು ನಮ್ಮ ಮುಂದಿಟ್ಟಂತಹ ಆದರ್ಶಕ್ಕಿಂತ ತೀರ ವ್ಯತಿರಿಕ್ತವಾದದ್ದು. ಅದನ್ನೆಲ್ಲ ನಾನು ಒಪ್ಪಿಕೊಳ್ಳುವುದಕ್ಕಾಗುವುದಿಲ್ಲ ಎಂದರು. ಈ ಮಾತುಗಳನ್ನೆಲ್ಲ ಸ್ವಾಮೀಜಿ ತಮಾಷೆಯಾಗಿಯೇ ತೆಗೆದುಕೊಂಡರು ಮತ್ತು ಅವರು ತಮಾಷೆಯಾಗಿಯೇ ಹೇಳಿದರು. ನಿನಗವೆಲ್ಲ ಏನು ಗೊತ್ತೋ, ನೀನೊಬ್ಬ ತಿಳುವಳಿಕೆ ಇಲ್ಲದ ಮನುಷ್ಯ. ಅಂತೂ ಶ್ರೀರಾಮಕೃಷ್ಣರಿಗೆ ತಕ್ಕ ಶಿಷ್ಯ ಅಂದರೆ ನೀನೇ ಕಣೋ, ಗುರುವಿನಂತೆ ಶಿಷ್ಯ. ನಿನ್ನ ವಿದ್ಯಾಭ್ಯಾಸವೆಲ್ಲ ಕ ಬರೆಯುವಷ್ಟಕ್ಕೆ ಮುಗಿದು ಹೋಯಿತು.
ನೀವೆಲ್ಲ ಭಕ್ತರು, ಅರ್ಥಾತ್ ಭಾವಾವೇಶದ ಮೂರ್ಖರು. ನಿಮಗೆಲ್ಲ ಧರ್ಮದ ವಿಷಯ ಏನು ಗೊತ್ತೋ? ನೀವೆಲ್ಲ ಮಕ್ಕಳು. ನೀವೇನಿದ್ದರೂ ಕೈಜೋಡಿಸಿಕೊಂಡು, ಹೇ ಭಗವಂತ, ನಿನ್ನ ಮೂಗು ಎಷ್ಟು ಸುಂದರವಾಗಿದೆ, ನಿನ್ನ ಕಣ್ಣುಗಳು ಎಷ್ಟು ಮನೋಹರವಾಗಿವೆ ಎಂದು ಹೀಗೆ ಅಸಂಬದ್ಧ ಪ್ರಲಾಪ ಮಾಡುವುದಕ್ಕೇ ಲಾಯಕ್ಕು. ಅಲ್ಲದೆ ನಿಮ್ಮ ಮುಕ್ತಿ ಅಲ್ಲಿ ನಿಮಗಾಗಿ ಕಾದು ಕುಳಿತಿದೆ. ನಿಮ್ಮ ಪ್ರಾಣ ಹೋಗುವ ಗಳಿಗೆಯಲ್ಲಿ ಶ್ರೀರಾಮಕೃಷ್ಣರೇ ಸ್ವತಃ ಬಂದು ನಿಮ್ಮ ಕೈ ಹಿಡಿದು ಕರೆದೊಯ್ಯುತ್ತಾರೆ ಅಂತ ನೀವು ನೀವು ನಂಬಿಕೊಂಡು ಕುಳಿತಿದ್ದೀರಿ. ನಿಮ್ಮ ದೃಷ್ಟಿಯಲ್ಲಿ ಈ ಅಧ್ಯಯನ, ಧರ್ಮ ಪ್ರಚಾರ, ಮಾನವ ಕಲ್ಯಾಣ ಕಾರ್ಯ ಇವೆಲ್ಲ ಕೇವಲ ಮಾಯೆ ಅಲ್ಲವೇ? ಏಕೆಂದರೆ ಸ್ವತಃ ಶ್ರೀರಾಮಕೃಷ್ಣರು ಇದನ್ನೆಲ್ಲ ಮಾಡಲಿಲ್ಲವಲ್ಲ. ಅಲ್ಲದೆ ಅವರು ಯಾರಿಗೋ ಹೇಳಿದರಂತಲ್ಲ, ಮೊದಲು ಸಾಧನೆ ಮಾಡಿ ದೇವರ ಸಾಕ್ಷಾತ್ಕಾರ ಮಾಡಿಕೊಳ್ಳಿ, ಜಗತ್ಕಲ್ಯಾಣದ ಕಾರ್ಯವೆಲ್ಲ ಕೇವಲ ದುರಹಂಕಾರದ ಮಾತು ಅಂತ. ಆದ್ದರಿಂದ ನೀವೆಲ್ಲ ಕೇವಲ ಭಗವಂತನ ಸಾಕ್ಷಾತ್ಕಾರ ಮಾಡಿಕೊಳ್ಳುವುದಕ್ಕಾಗಿ ಕುಳಿತಿದ್ದೀರಿ. ಭಗವಂತನ ಸಾಕ್ಷಾತ್ಕಾರವೆಂದರೆ ಬಾಳೆಯ ಹಣ್ಣು ನುಂಗಿದಂತೆ ಅಂತ ತಿಳಿದುಕೊಂಡಿದ್ದೀರಿ ನೀವು. ದೇವರು ಎಂದರೆ ಮಕ್ಕಳ ಕೈಯಲ್ಲಿರುವ ಆಟದ ಗೊಂಬೆ ಅಂತ ತಿಳಿದುಕೊಂಡಿದ್ದೀರಿ ನೀವು. ಹೀಗೆ ಸ್ವಾಮೀಜಿ ಮೊದಲು ತಮಾಷೆಯಾಗಿಯೇ ಮಾತನಾಡತೊಡಗಿದರೂ ಬರಬರುತ್ತಾ ಅವರ ಮಾತಿನ ದನಿ ಹರಿತವಾಯಿತು, ವಾತಾವರಣ ಗಂಭೀರವಾಯಿತು. ಸ್ವಾಮೀಜಿಯವರ ವಾಕ್ಪ್ರಹಾರವನ್ನು ತಿಂದು ಅದ್ಭುತಾನಂದರು ದಂಗಾಗಿ ಕುಳಿತರು. ಆಗ ಅಲ್ಲಿದ್ದ ಮತ್ತೊಬ್ಬರು ಸನ್ಯಾಸಿಗಳು ಅದ್ಭುತಾನಂದರ ಪರವಾಗಿ ಮಾತನಾಡಲು ಪ್ರಯತ್ನಿಸಿದರು. ಇದರಿಂದ ಸ್ವಾಮೀಜಿ ಮತ್ತಷ್ಟು ಸಿಟ್ಟಿಗೆದ್ದು ಗುಡುಗಿದರು. ಏನು, ಶ್ರೀರಾಮಕೃಷ್ಣರನ್ನು ನನಗಿಂತಲೂ ಚೆನ್ನಾಗಿ ಅರ್ಥ ಮಾಡಿಕೊಂಡವರೋ ನೀವು? ಜ್ಞಾನ ಅನ್ನುವುದು ಕೇವಲ ಶುಷ್ಕ, ಅದನ್ನು ಪಡೆಯುವ ಮಾರ್ಗವೂ ಅಷ್ಟೇ ಶುಷ್ಕ ಮತ್ತು ಅದು ನಮ್ಮ ಹೃದಯದ ಮಧುರ ಭಾವನೆಗಳನ್ನೆಲ್ಲ ನಾಶಗೊಳಿಸಿ ಬಿಡುತ್ತದೆ ಎಂದಲ್ಲವೇ ನಿಮ್ಮ ಅಭಿಪ್ರಾಯ? ನಿಮ್ಮ ಭಕ್ತಿ ಎನ್ನುವುದೆಲ್ಲ ಕೇವಲ ಅಸಂಬದ್ಧ ಭಾವಾವೇಗ, ಅದು ಕೊನೆಗೆ ನಿಮ್ಮನ್ನು ಕೆಲಸಕ್ಕೆ ಬಾರದ ಷಂಡರನ್ನಾಗಿ ಮಾಡಿಬಿಟ್ಟಿರುತ್ತದೆ. ಶ್ರೀರಾಮಕೃಷ್ಣರ ಬಗ್ಗೆ ನೀವು ತಿಳಿದ ನಿಮ್ಮ ಅಲ್ಪಜ್ಞಾನವನ್ನು ಪ್ರಚಾರ ಮಾಡ ಹೊರಟವರಲ್ಲವೇ ನೀವು? ಬಾಯ್ಮುಚ್ಚಿ, ಯಾರು ಕೇಳುತ್ತಾರೆ ನಿಮ್ಮ ಶ್ರೀರಾಮಕೃಷ್ಣರನ್ನು? ನಿಮ್ಮ ಭಕ್ತಿ ಮುಕ್ತಿಯನ್ನೆಲ್ಲ ಯಾರು ಕೇಳುತ್ತಾರೆ ಅಂತ ತಿಳಿದುಕೊಂಡಿರಿ? ನಿಮ್ಮ ಶಾಸ್ತ್ರಗಳು ಏನು ಹೇಳುತ್ತವೆ ಎನ್ನುವುದು ಯಾರಿಗೆ ಬೇಕಾಗಿದೆ? ಘೋರ ತಮಸ್ಸಿನಲ್ಲಿ ಮುಳುಗಿರುವ ನನ್ನ ದೇಶಬಾಂಧವರನ್ನು ಎಚ್ಚರಿಸಿ ಮೇಲೆತ್ತಲು ನನ್ನಿಂದ ಸಾಧ್ಯವಾಗುವುದಾದರೆ ಅವರೆಲ್ಲರನ್ನೂ ಅವರವರ ಕಾಲ ಮೇಲೆ ನಿಲ್ಲಿಸಿ ಅವರನ್ನು ಪುರುಷ ಸಿಂಹರನ್ನಾಗಿ ಮಾಡಲು ನನ್ನಿಂದ ಸಾಧ್ಯವಾಗುವುದಾದರೆ ನಾನು ಸಾವಿರ ಸಲ ಬೇಕಾದರೂ ಸಂತೋಷದಿಂದ ನರಕಕ್ಕೆ ಹೋದೇನು.
ನಾನು ಶ್ರೀರಾಮಕೃಷ್ಣರ ಅನುಯಾಯಿಯೂ ಅಲ್ಲ, ಯಾರ ಅನುಯಾಯಿಯೂ ಅಲ್ಲ. ಆದರೆ ಯಾರು ನನ್ನ ಯೋಜನೆಗಳನ್ನು ಕಾರ್ಯಗತಗೊಳಿಸುತ್ತಾರೋ ಅವರ ಅನುಯಾಯಿ ನಾನು. ನಾನು ರಾಮಕೃಷ್ಣರ ಸೇವಕನೂ ಅಲ್ಲ, ಯಾರ ಸೇವಕನೂ ಅಲ್ಲ. ಆದರೆ ಯಾರು ತನ್ನ ವೈಯಕ್ತಿಕ ಮುಕ್ತಿಯ ಕಡೆಗೂ ಲಕ್ಷ್ಯಗೊಡದೆ ಇತರರಿಗೆ ನೆರವಾಗುವನೋ, ಇತರರ ಸೇವೆ ಮಾಡುವನೋ ಅವರ ಸೇವಕ ನಾನು. ಹೀಗೆ ಹೇಳುತ್ತಾ ಹೇಳುತ್ತಾ ಸ್ವಾಮೀಜಿಯವರ ಸ್ವರ ಗದ್ಗತವಾಯಿತು. ಭಾವಾವೇಶದಿಂದ ಅವರ ಇಡೀ ಶರೀರ ಕಂಪಿಸತೊಡಗಿತು. ಅವರಿಂದ ಇನ್ನೂ ತಡೆದುಕೊಳ್ಳಲು ಸಾಧ್ಯವಾಗಲಿಲ್ಲ. ಕಣ್ಣುಗಳಿಂದ ಧಾರಾಕಾರವಾಗಿ ಅಶ್ರುಪ್ರವಾಹ. ಕ್ಷಣಾರ್ಧದಲ್ಲಿ ಅವರು ಕುಳಿತಲ್ಲಿಂದ ಎದ್ದು ತಮ್ಮ ಮಲಗುವ ಕೋಣೆಗೆ ಓಡಿದರು. ಈಗ ಅವರ ಸೋದರ ಸನ್ಯಾಸಿಗಳೆಲ್ಲ ಭಯಗ್ರಸ್ತರಾದರು. ತಾವು ಆ ರೀತಿಯಲ್ಲಿ ಸ್ವಾಮೀಜಿಯವರನ್ನು ಟೀಕಿಸಿದ್ದಕ್ಕಾಗಿ ತಮ್ಮನ್ನೇ ಹಳಿದುಕೊಂಡರು. ಸ್ವಲ್ಪ ಹೊತ್ತಿನ ಬಳಿಕ ಅವರಲ್ಲಿ ಕೆಲವರು ಭಯಪಡುತ್ತಲೇ ಸ್ವಾಮೀಜಿಯವರ ಕೋಣೆಗೆ ಹೋದರು. ಮೆಲ್ಲಗೆ ಒಳಗೆ ಹೋಗಿ ನೋಡುತ್ತಾರೆ, ಸ್ವಾಮೀಜಿಯವರು ಧ್ಯಾನಸ್ಥರಾಗಿ ಕುಳಿತಿದ್ದಾರೆ. ಅವರ ಅರೆಮುಚ್ಚಿದ ಕಣ್ಣುಗಳಿಂದ ಅಶ್ರುಧಾರೆ ಹರಿಯುತ್ತಿದೆ. ಮೈರೋಮಗಳು ಸೆಟೆದು ನಿಂತಿವೆ. ಸ್ವಾಮೀಜಿ ಭಾವಸಮಾಧಿಯಲ್ಲಿ ಲೀನರಾಗಿರುವಂತೆ ಕಾಣುತ್ತಿದೆ. ಈಗ ಯಾರೂ ಅವರನ್ನು ಮಾತನಾಡಿಸುವ ಸಾಹಸ ಮಾಡಲಿಲ್ಲ. ಸುಮಾರು ಒಂದು ಗಂಟೆಯ ಬಳಿಕ ಸ್ವಾಮೀಜಿ ಧ್ಯಾನ ಸ್ಥಿತಿಯಿಂದ ಹೊರಬಂದರು. ಎದ್ದು ಹೋಗಿ ಮುಖ ತೊಳೆದುಕೊಂಡರು. ಅನಂತರ ಸೋದರ ಸನ್ಯಾಸಿಗಳು ಗೃಹೀ ಭಕ್ತರು ಕುಳಿತಿದ್ದ ಕೋಣೆಗೆ ಬಂದರು. ಎಲ್ಲರೂ ಅವರ ಬರವಿಗಾಗಿಯೇ ಕಾಯುತ್ತಾ ಕುಳಿತಿದ್ದರು. ಇಡೀ ವಾತಾವರಣ ನೀರವ, ಗಂಭೀರ. ಬಳಿಕ ಸ್ವಾಮೀಜಿಯವರೇ ಮೌನವನ್ನು ಮುರಿದು ಮಾತನಾಡಿದರು. ನಿಜವಾದ ಭಕ್ತಿಯನ್ನು ಪ್ರಾಪ್ತ ಮಾಡಿಕೊಂಡವರ ಹೃದಯ, ನರಮಂಡಲ ಎಲ್ಲ ಅತ್ಯಂತ ಸುಕೋಮಲವಾಗಿ ಬಿಡುತ್ತದೆ. ಆಗ ಅವರ ಮೇಲೊಂದು ಹೂವನ್ನು ಎಸೆದರೂ ಅವರು ತಡೆದುಕೊಳ್ಳಲಾರರು. ನಾನು ಬಹಳ ಹೊತ್ತು ಶ್ರೀರಾಮಕೃಷ್ಣರ ವಿಚಾರವಾಗಿ ಮಾತನಾಡಲೂ ಆರೆ, ಆಲೋಚಿಸಲೂ ಆರೆ. ಏಕೆಂದರೆ ಭಾವದಿಂದ ನನ್ನೆದೆ ತುಂಬಿಬಿಡುತ್ತದೆ. ಆದ್ದರಿಂದ ನನ್ನ ಹೃದಯದೊಳಗೆ ಉಕ್ಕಿ ಹರಿಯುತ್ತಿರುವ ಭಕ್ತಿಯ ಆವೇಗವನ್ನು ತಡೆಹಿಡಿದಿಡಲು ನಾನು ಯಾವಾಗಲೂ ಪ್ರಯತ್ನ ಮಾಡುತ್ತಲೇ ಇರುತ್ತೇನೆ. ನಾನು ಜ್ಞಾನವೆಂಬ ಕಬ್ಬಿಣದ ಸರಪಣಿಯಿಂದ ನನ್ನನ್ನು ಚೆನ್ನಾಗಿ ಬಿಗಿದಿಟ್ಟುಕೊಳ್ಳಲು ಪ್ರಯತ್ನಿಸುತ್ತಿದ್ದೇನೆ. ಏಕೆಂದರೆ ನನ್ನ ಮಾತೃಭೂಮಿಗಾಗಿ ನಾನು ಮಾಡಬೇಕಾಗಿರುವ ಕಾರ್ಯವಿನ್ನೂ ಮುಗಿದಿಲ್ಲ.
ನಾನು ಪಾಶ್ಚಾತ್ಯ ರಾಷ್ಟ್ರಗಳಿಗೆ ನೀಡಬೇಕಾದ ಸಂದೇಶವನ್ನಿನ್ನೂ ಪೂರ್ಣವಾಗಿ ನೀಡಿಲ್ಲ. ಆದ್ದರಿಂದಲೇ ಯಾವಾಗ ಈ ಭಕ್ತಿಭಾವವು ನನ್ನಲ್ಲಿ ಉದಿಸಿ ನನ್ನನ್ನು ಆವರಿಸಿಕೊಳ್ಳುವಂತೆ ಕಂಡುಬರುತ್ತದೆಯೋ ಆಗ ತಪೋಮಯ ಜ್ಞಾನವನ್ನು ಜಾಗೃತಗೊಳಿಸಿಕೊಂಡು ಆ ಭಕ್ತಿಭಾವಕ್ಕೆ ಹೊಡೆತ ಕೊಡುತ್ತೇನೆ, ಬಂಡೆಯಂತಾಗಿ ಬಿಡುತ್ತೇನೆ. ಓ, ನಾನು ಮಾಡಬೇಕಾದ ಕಾರ್ಯ ಇನ್ನೂ ಬಹಳಷ್ಟಿದೆ. ಶ್ರೀರಾಮಕೃಷ್ಣರ ದಾಸ ನಾನು. ಅವರೇ ನನಗೆ ಕೆಲಸವನ್ನು ಕೊಟ್ಟು ಹೋಗಿದ್ದಾರೆ. ಇದು ಮುಗಿಯುವವರೆಗೆ ಅವರು ನನಗೆ ವಿಶ್ರಾಂತಿ ಕೊಡುವುದಿಲ್ಲ. ಆಹ್, ಅವರ ವಿಷಯವಾಗಿ ನಾನೇನೆಂದು ಹೇಳಲಿ? ಆಹಾ, ಅವರಿಗೆ ನನ್ನ ಮೇಲಿರುವ ಪ್ರೀತಿಯನ್ನು ಏನೆಂದು ಹೇಳಲಿ? ಈಗ ಪುನಃ ಸ್ವಾಮೀಜಿಯವರಲ್ಲಿ ಭಕ್ತಿಯ ಕಾವು ಏಳುತ್ತಿರುವುದನ್ನು ಗಮನಿಸಿದ ಯೋಗಾನಂದರು ಮತ್ತಿತರರು ಜಾಗೃತರಾದರು. ಸ್ವಾಮೀಜಿಯವರ ಗಮನವನ್ನು ಬೇರೆಡೆಗೆ ಸೆಳೆಯಲು ತಕ್ಷಣ ವಿಷಯ ಬದಲಾಯಿಸಿ, ಕೋಣೆಯಲ್ಲಿ ಬಹಳ ಸೆಕೆ, ಸ್ವಲ್ಪ ಹೊತ್ತು ತಾರಸಿಯ ಮೇಲೆ ಗಾಳಿಯಲ್ಲಿ ಅಡ್ಡಾಡೋಣ ಎನ್ನುತ್ತಾ ಅವರನ್ನು ಹೊರಗೆ ಕರೆದುಕೊಂಡು ಹೋದರು. ಸ್ವಾಮೀಜಿಯವರ ಮನಸ್ಸು ಸಂಪೂರ್ಣ ಶಾಂತವಾಗಿ ಸಾಧಾರಣ ಸ್ಥಿತಿಗೆ ಬರಬೇಕಾದರೆ ರಾತ್ರಿ ಬಹಳ ಹೊತ್ತಾಗಿತ್ತು. ನಿಜಕ್ಕೂ ಈ ಘಟನೆ ತುಂಬ ಮಹತ್ವಪೂರ್ಣವಾದದ್ದು. ಇಲ್ಲಿ ಸ್ವಾಮೀಜಿಯವರ ಭಕ್ತಿಯ ಆಳ ಎಷ್ಟು ಅಗಾಧವಾದದ್ದು ಎಂಬುದು ವ್ಯಕ್ತವಾಗುತ್ತದೆ. ಅಲ್ಲದೆ ಅವರು ತಮ್ಮ ಯಾವ ಅಮೂಲ್ಯ ವಸ್ತುವನ್ನು ಬಲಿಯಾಗಿಸಿ ಲೋಕಸೇವೆಯಲ್ಲಿ ನಿರತರಾಗಿದ್ದಾರೆ ಎಂಬುದು ತಿಳಿದು ಬರುತ್ತದೆ. ಅಂತಹ ಅಪಾರವಾದ ಭಕ್ತಿ ಪ್ರೇಮಾನಂದವನ್ನು ಅನುಭವಿಸುವ ಸಾಮರ್ಥ್ಯವಿದ್ದೂ ಇತರರ ಸೇವೆಗಾಗಿ ಅದನ್ನು ಬದಿಗೊತ್ತಬೇಕಾದರೆ ಅದೆಂತಹ ತ್ಯಾಗ! ಈ ಅಂಶವನ್ನು ಕ್ರಮೇಣ ಅವರ ಗುರುಭಾಯಿಗಳು ಗಮನಿಸಲು ಸಮರ್ಥರಾದರು. ಸ್ವಾಮೀಜಿಯವರ ಕುರಿತಾಗಿ ಶರತ್ಚಂದ್ರನ ಜೊತೆಯಲ್ಲಿ ಮಾತನಾಡುತ್ತಾ ಒಮ್ಮೆ ಸ್ವಾಮಿ ಯೋಗಾನಂದರು ಹೇಳಿದರು, ಶ್ರೀರಾಮಕೃಷ್ಣರ ಮೇಲೆ ಅವನಲ್ಲಿರುವ ಭಕ್ತಿಯಲ್ಲಿ ನೂರರಲ್ಲೊಂದು ಭಾಗ ನನಗಿದ್ದಿದ್ದರೂ ನಾನು ಧನ್ಯನಾಗುತ್ತಿದ್ದೆ. ನರೇಂದ್ರನಲ್ಲಿ ವೇದ ಋಷಿಗಳ ಜ್ಞಾನ, ಶಂಕರರ ವೈರಾಗ್ಯ, ಬುದ್ಧನ ಹೃದಯ ಹಾಗೂ ಶುಕದೇವನ ಬ್ರಹ್ಮಜ್ಞಾನ ಇವೆಲ್ಲ ಆವಿರ್ಭವಿಸಿರುವುದನ್ನು ಕಾಣಬಹುದು. ಆ ದಿನ ಬಲರಾಮ ಬಾಬುವಿನ ಮನೆಯಲ್ಲಿ ನಡೆದ ಘಟನೆ ಆ ಸೋದರ ಸನ್ಯಾಸಿಗಳಿಗೆಲ್ಲ ಒಂದು ಮಹತ್ವದ ಸಂಗತಿಯನ್ನು ಅರಿವು ಮಾಡಿಸಿಕೊಟ್ಟಿತು.
ಸ್ವಾಮಿ ಅದ್ಭುತಾನಂದರಂತೆಯೇ ಇತರ ಸನ್ಯಾಸಿಗಳೂ ಭಾವಿಸಿದ್ದರು ಸ್ವಾಮೀಜಿ ಕೇವಲ ಜ್ಞಾನಿಗಳು ಎಂದು. ಆದರೆ ಅವರ ಒಳ ವ್ಯಕ್ತಿತ್ವವು ಪರಿಪೂರ್ಣ ಭಕ್ತಿಯಿಂದ ಕೂಡಿದ್ದು ಎಂಬುದು ಅಂದು ಸ್ಪಷ್ಟವಾಯಿತು. ಅಲ್ಲಿಯವರೆಗೂ ಸ್ವಾಮೀಜಿ ಪ್ರಚಾರ ಮಾಡುತ್ತಿರುವ ಲೋಕಕಲ್ಯಾಣ ಕಾರ್ಯದ ಆದರ್ಶ ಸರಿಯೇ ತಪ್ಪೇ ಎಂಬ ಸಂಶಯದ ಮೋಡ ಈ ಸನ್ಯಾಸಿಗಳ ಮನಸ್ಸಿನಲ್ಲಿ ಕವಿದಿತ್ತು. ಆದರೆ ಆ ಘಟನೆಯಿಂದ ಅದು ಚದುರಿ ಹೋಯಿತು. ಅಂದಿನಿಂದಲೇ ಅವರೆಲ್ಲ ಸ್ವಾಮೀಜಿಯವರ ಕಾರ್ಯೋದ್ದೇಶಗಳನ್ನು ಟೀಕಿಸುವುದು, ಪ್ರತಿಭಟಿಸುವುದು ನಿಂತು ಹೋಯಿತು. ಸ್ವಾಮೀಜಿಯವರ ಕಾರ್ಯದಲ್ಲಿ ಎಲ್ಲರೂ ಸಂಪೂರ್ಣ ಶ್ರದ್ಧೆಯಿಂದ ಪಾಲ್ಗೊಂಡರು. ಓಂ ಪ್ರಿಯತಾಂ ಪುಂಡರೀಕಾಕ್ಷಃ ಸರ್ವಯಜ್ಞೇಶ್ವರೋ ಹರಿಃ ತಸ್ಮಿನ್ ತುಷ್ಟೇ ಜಗತ್ತುಷ್ಟಂ ಪ್ರೀಣಿತೆ ಪ್ರೀಣಿತಂ ಜಗತ್. ಹರಿಃ ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು.